ಹೊಂದೊಡುಗೆ ಅಪ್ಪೆಡ ಬುಲ್ಪೊಡಿಗೆ ಕಾರ್ ಬತ್ತೊಡುಗೆ ಕಣ್ಣು ನೀರು ಕಾರಂದೆತ್ತೊಡುಗೆ ಅಪ್ಪನಗ ಬಾಲೆ ಎಡ್ಡಾವಡು ಪಂಡ ಅಪ್ಪೆ ನಂಗೆ ಎಡ್ಡೆ ಮಲ್ಪೊಡು ಅಂಚ ಯಾನ್ ಎಕ್ಕಡೆ ಪಂಡೆ ಬಿಜತಾಯರಡ ಈರಡದಾರ ಎಂಕಲ ಕೊಂಜಿ ಮಲ್ಲ ಯೋಗ ಅಂದ್ ಅಂಚ ಈ ಪೂಜೆನಿ ಖರ್ಚು ಮಲ್ಪ ನಿಗುಲಾಂಡಲ ಎಂಕಲೆ ಮಲ್ಪರ ಒಂಜಿ ಯೋಗ ಅಂದ್ ಮೇರು ಈ ಶ್ರೀಚಕ್ರ ಪೂಜೆಡು ಅವು ಎಂಕುಲು ಮಾತ ದಾಲತ್ತು ಮೇರು ಐಟ್ ಮಸ್ತ್ ಅನುಷ್ಠಾನ ಮಲ್ಪನಾರು. ಆರು ವರ್ಷಗು ಒಂಜಿ ರಡ್ಡು ಸತ್ಯ ಆಂಡಲ ವರ್ಷ ನವರಾತ್ರಿ ಲಲಿತಾ ಪಂಚಮಿ ದಾನಿ ಬಾರಿ ಪೊರ್ಲುಡು ಶ್ರೀಚಕ್ರಾದ ಆರಾಧನೆ ಪ್ರತಿ ವರ್ಷಲ ಮಲ್ಪು ಇಲ್ಲಡೆ ಶ್ರೀಚಕ್ರ ಉಂಡು. ಅಂಚನೆ ಆತ್ ಅನುಷ್ಠಾನ ಉಪ್ಪುನಾರ್. ಅಂಚ ಶ್ರೀಚಕ್ರ ಮಂಡಲದ ವಿಶೇಷದಾದ ಪಂಡ ಐಕೊಂಜಿ ವಿಶೇಷವಾದ ದಿನ ಮಂತ್ರ ಉಂಡು. ಅವೇನಿಗೆ ಏರು ಉಪದೇಶ ಅಂದ್ರೆ ಅಗುಲು ಮಾತ್ರ ಮುಟ್ಟೋಡು ಪೂಜೆ ಮಲ್ಪೊಡು ಅಂಚ ಅರ್ಚನೆ ಮಲ್ಪೊಡು ಅಂಚ ಮಸ್ತ್ ಇತ್ತಿನೇಟ್ ಇತ್ತಿನೇಟ್ ಮಸ್ತ್ ಪಾವಿತ್ರವಾದಿತ್ತಿನ ವಿಶೇಷವಾದಿತ್ತಿನ ಪೂಜೆ ಶ್ರೀಚಕ್ರ ಪೂಜೆ ಅಂಚ ಪ್ರಕೃತಿ ಪುರುಷನ ಆರಾಧನೆ ಒಟ್ಟು ಅಂಚ ಆ ದೇವರು ಮಲ್ಪಾಂಚಿತ್ತಿನ ಪೂಜೆ ದಾರ ಮಹಾತಾಯಿ ಸಂತೃಪ್ತರಾವು. ಇನಿ ಪೂಜೆ ಮಲ್ಪಾಂಡ ಇಜ್ಜಿ ನಿತ್ಯದ ದೇವರ ದಮ್ಮೆ ಮಾಡು ದೇವರ ಎಂಕಲೆ ದಾದ ಒಂಜಿ ಶಾಪಗೋಪ ಇತ್ತನ್ನ ಪರಿಹಾರ ಮಲ್ಪು ಈರ್ನ ಅನುಗ್ರಹದಾರ ಎಂಕಲೆಗೆ ಈರ್ನ ಒಂಜಿ ಪೊರ್ಲುಡು ಪೂಜೆ ಮಲ್ಪಾರ ಅವಕಾಶ ಕೊರಿಯರು ಮೇಲ್ಕಾಲ ದಾದ ಒಂಜಿ ಫಲ ಉಂಡ ಎಂಕಲೆ ಮಾತ ಕೊರ್ಲೆ ದೇವರೆಂದು ಒಂಜಿ ದಿನ ಬುಲ್ತುಂಡ ಯಾವು ಇದು ದಾದಾಣ ಕಿನ್ನಿಡುಪ್ಪನಗ ಇಜ್ಜಡ ಇತ್ತಲ್ಲ ಕಿಂಜ ಜೋಕುಲು ಬದದ ಅಜ್ಜ ಅಜ್ಜ ಎಂಕ ಅವು ಬೋಡು ಉಂದು ಬೋಡು ಪಂಡ ಹೊರ ಪಂಡ ಇರು ದೆಪ್ಪಾದ ಕೊರ್ಪುಜ ಮಸ್ತ್ ಸರ್ತಿ ದಮ್ಮಯ ಪಾಂಡ ಪಾಪ ಬಾಲೆ ಉಪ್ಪಡು ಕೊರ್ಕ ಅಂತ ತೋಜುಂಡು. ಅಂಚನೆ ದೇವರಿಗೆ ನಮ್ಮ ಮಾತ ಜೋಕುಲ್ಗೆ ಅಪ್ಪನಗ ದೇವರ ನಿತ್ಯದ ದಮ್ಮಯ ಪಾಡು ಇನಿ ಮಲ್ಪಾದರ ದಾಲ ಸಂಶಯ ಇಜ್ಜಿ ಪೊರ್ಲುಡು ಭಕ್ತಿಡು ಶ್ರದ್ಧೆಡು ಕುಲ್ಲುದು ಆ ದೇವರನ್ನು ಧ್ಯಾನ ಮಲ್ದರ್. ಅಂಚ ಮಲ್ಪಾಂಚಿತ್ತಿ ಪೂಜಾ ದೇವರ ಸನ್ನಿಧಾನ ದೇವರಿಗೆ ತೃಪ್ತಿ ಆವದು. ಆ ಮಹಾತಾಯಿನ ಅನುಗ್ರಹದ ದಾದ ಮಾತ ನಿಗಲ್ನ ಕುಟುಂಬ ಈ ದೋಷಲುಂಡ ಈ ಶಾಪಲುಂಡ ಅವು ಮಾತ ಪರಿಮಾರ್ಜನೆ ಆದ ಮೇಲ್ಕಾಲದ ಆಯುಷ್ಯಪೂರ್ಣ ಆರೋಗ್ಯಪೂರ್ಣ ಆಯುಷ್ಯ ದಾಯ ಕೊಡುಕೊಂಡ ದೇವರನ್ನ ಸೇವೆ ಮಲ್ಪರೆ ಜೋಕುಲಾದ ನಮ್ಮ ಅಪ್ಪನ ಸೇವೆ ಮಲ್ಪರೆ ಎಂಗಲ ಆರೋಗ್ಯ ಕೊಡು ಆರೋಗ್ಯ ಕೊರಡು ಕೊರಡ್ಡ ನೆಮ್ಮದಿ ಕೊಡು ನೆಮ್ಮದಿ ಕೊರಡ್ಡ ಒರಿದಿನ ಪೂರ ವ್ಯವಹಾರ ಮಾತ್ರ ಸಮಪ್ಪುಡು. ಅಂಚ ದಾದ ಮಾತ ಮನಸ್ಸುದ ಸದಬೀಚ್ ಸದಿಷ್ಟ ಸದಿಚ್ಛ ಉಂಡ ಐನು ಮಾತ ಮಹಾತಾಯಿ ನೆರವೇರು ಕೊರಡು. ಮೇಲ್ಕಾಲಗ್ಲ ಇಂಚನೆ ಮಹಾತಾಯಿನ ಆರಾಧನೆ ಮಲ್ಪುನ ದೇವರ್ನ ಆರಾಧನೆ ಮಲ್ಪುನ ಭಾಗ್ಯನ ಕೊರದು ಐಕು ಬೋಡಿದ ಸಂಪೂರ್ಣ ಅನುಗ್ರಹ ನಿಗಲಿ ಕೊರದು ಸಹಕುಟುಂಬ ಉತ್ತರೋತ್ತರ ಶ್ರೇಯಸ್ ಮಂತದು ಪರಮಾನುಗ್ರಹ ಮಲ್ತದು ದೇವರ ಪರಮಮಂಗಳ ಮಲ್ತ ನಡಪುಡಡು ಪಂದು ಎಂಕಲು ನಿತ್ಯಲ ಅನುಷ್ಠಾನ ಮಲ್ಪುನ ದೇವರಡಲ ವಿಶೇಷ ಇನಿ ರಡ್ಡು ವಿಶೇಷ ರಡ್ಡು ವಿಶೇಷ ದಾದ ಪಂಡ ನಿಗಲೇನಿ ಕುಡಾರ ಬರ್ರ ಪನ್ಪಿನ ಬೊಡ್ಚಿ ಪಂಡು ಎಂಕುಲು ಮಧ್ಯಾಹ್ನ ಬಯ್ಯ ಬತ್ತಿ ಬೊಕ್ಕ ನಿಗಲೆಡ ಪ್ರಾರ್ಥನೆ ಮಲ್ಪಾಗ ಅಂದ್. ಆಂಡ ಆ ಸಮಯಗ್ ಲೆತ್ತಿಲಕ್ಕ ನಿಗುಲು ಬೈದೇರು ಎಕ್ಕಡು ಕಾಂಡೆ ಪ್ರಾರ್ಥನೆ ದೀಪ ಪತ್ತಾದ್ ದೇವರಿಗೆ ಕಾರಾದಿ ದೀಪ ಪತ್ತಾದ ಬೊಕ್ಕ ಎಂಕುಲು ಮಂಡಲ ರಚನೆ ಮಲ್ಪುನ ಎಕ್ಕಡೆ ಪಂತೆ ಮಂಡಲ ರಚನೆ ಮಲ್ಪರ ಸುರು ಮಲ್ಪನೇ ದೇವರ ಭಕ್ತರಿಂದ ಎಂಕಲ್ನ ಅನುಸಂಧಾನ ಈ ಶ್ರೀಚಕ್ರ. ಅಂಚ ಮಂಡಲ ರಚನೆ ಮಲ್ತದ ಬುಡ್ರಗಿಜ್ಜಿ ಮಲ್ತದ ಕೂಡಲೇ ಪೂಜೆ ಮಲ್ಪುನು. ಅಂಚ ಆ ಅಪನಗ ಒಂಜಿ ಬತ್ತೇರು ಎಡ್ಡೆ ಶಕುನ ನನೊಂಜಿ ದಾದ ಶಕುನ ಪಂಡಂದ ಅಂಡ ಇನಿ ಎಲ್ಲೂರು ದೇವರಿಗೆ ರಾಶಿ ಪೂಜೆ ಈ ಜಾಗದ ಒಡೆಯರಿಗೆ. ಅಂಚ ಮಾತಲ ಕೂಡ್ದು ಬೈದರು ನಿಗಳಿಗೆ ಮಾತ ರೀತಿ ಇಲ್ಲ ರಾಜರಾಜೇಶ್ವರಿ ಇಲ್ಲ ಎಲ್ಲೂರ್ದ ವಿಶ್ವನಾಥ ಇರ್ಲ ನಿಗಲು ನಮ್ಮ ದೈವ ದೇವರನಗಲ್ಲ ಮಾತರಿಂದ ಅನುಗ್ರಹ ಮಲ್ತದ ಪರಮ ಮಂಗಳ ಮಲ್ತ ಮೇಲ್ಕಾಲು ಮಾತ ರೀತಿದೆ ಎಡ್ಡೆ ಮಲ್ತ ನಡಪುಡಡು ಪಂಡಿ ಎಂಗುಲು ಮಾತ ದೇವರ ಪ್ರಾರ್ಥನೆ ಮಲ್ಪೊಡ್ತೀನಿ ಪ್ರಸಾದ ದೇವರ ಅನುಗ್ರಹ ದೇವತಾನುಗ್ರಹ ಸಿದ್ಧಿರಸ್ತು ಪುಡ್ಜಾವಲ್ ಜೊತೆ ಮಾತ ಉಂಡದ ಕೂಡಲೇ ತೂಲ್ಯವೇ ದೇವರು.
ಮಾತೆರೆಗ್ಲ ಸ್ತ್ರೀ ಶಾಪಾದಿ ಕೋಪಲ ಮಾತೆ ನಂದಾಣವು ಮಾತ ಪರಿಹಾರಾದ ಮೇಲ್ಕಾಲಗೆ ನಮ್ಮ ಕುಟುಂಬದ ಮಾತ ಸದಾ ಕಾಲ ರಕ್ಷಣೆ ಮಲ್ತೊಂದು ಬರಡು. ಅಪ್ಪನ ಸ್ಥಾನ ಡಿಪ್ಪೊಡು, ಅಪ್ಪನ ಆ ಅನುಗ್ರಹದ ಶ್ರಾದಿ ಮಾತೆರೆಗ್ಲ ಶ್ರೇಯಸ್ಸು ಊರುಡು ಪರವರುಡಿ ಪನಗಳಿಗೆ ಮಾತೆರೆಗ್ಲ ಶ್ರೇಯಸ್ಸನ್ನು ದೇವರ ಅನುಗ್ರಹ ಮಲ್ಪಡು. ಮಲ್ಪನಂಚುತನ ಉದ್ಯೋಗ ವ್ಯಾಪಾರ ಕ್ಷೇತ್ರ ಒಂದಾದ ಅಭಿವೃದ್ಧಿ, ಸ್ಥಾನಮಾನ, ಕೀರ್ತಿ, ಯಶಸ್ಸು ಸಮಾಜಡೆ ಪೊರ್ಲುಡು ಬಾಳ್ವೆನ ಮಲ್ಪನಂಚುತನ ಯೋಗವಾಗಿ ಜೋಕಲಿಗೆ ಬಾಲ್ಯಗೆ ಸದ್ವಿದ್ಯೆ ಸದ್ಬುದ್ಧಿ ಸನ್ನಡತಿನ ಮಾತ ದೇವರ ಅನುಗ್ರಹ ಮಲ್ಪಡೆ. ಅಪ್ಪನ ಆಶೀರ್ವಾದದ ಶ್ರಾದ ಮಾತೆರೆಗ್ಲ ಸನ್ಮಂಗಲ ಪ್ರಾಪ್ತಿ ಆವಡೆ ಪಣದನಂಚಿತನ ಉದ್ದೇಶದಿ ಒಂದು ದೇವರನ ಸನ್ನಿಧಾನದ ರಡ್ಡು ಕೈನು ಜೋಡಿಸಾದ ತರೆನ್ ಬಗ್ಗಾದ ಪ್ರಾರ್ಥನೆ ಮಲ್ತೊಂದು. ಮಹಾದೇವೇ ನಮಃ. ಪ್ರಾರ್ಥನಾ ಸಮರ್ಪಯಾಮಿ. ನಾರಾಯಣ ನಮೋಸ್ತುತೇ.